ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನ. ಸಣ್ಣ ಉದ್ಯಮಗಳು ಮತ್ತು ಸ್ಥಳೀಯ ಆರ್ಥಿಕತೆಯ ಮೇಲೆ ಅವುಗಳ ಪ್ರಭಾವವನ್ನು ಗೌರವಿಸಲು ಪ್ರತಿವರ್ಷ ಮೇ 10 ರಂದು ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವನ್ನು ಆಚರಿಸಲಾಗುತ್ತದೆ. ಈ ವ್ಯವಹಾರಗಳು ಅನನ್ಯ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಒದಗಿಸುತ್ತವೆ ಮತ್ತು ಉದ್ಯೋಗಗಳನ್ನು ಸೃಷ್ಟಿಸುವಲ್ಲಿ ಮತ್ತು ನಾವೀನ್ಯತೆಯನ್ನು ಬೆಳೆಸುವಲ್ಲಿ ನಿರ್ಣಾಯಕವಾಗಿವೆ. ತಮ್ಮ ಕುಟುಂಬಗಳು ಮತ್ತು ಸಮುದಾಯಗಳನ್ನು ಬೆಂಬಲಿಸಲು ದಣಿವರಿಯದೆ ಕೆಲಸ ಮಾಡುವ ಸಣ್ಣ ವ್ಯಾಪಾರ ಮಾಲೀಕರ ಸೃಜನಶೀಲತೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಈ ದಿನವು ಎತ್ತಿ ತೋರಿಸುತ್ತದೆ. ಸಣ್ಣ ವ್ಯವಹಾರಗಳು ಅನೇಕ ಸಮುದಾಯಗಳ ಬೆನ್ನೆಲುಬಾಗಿವೆ, ಆಗಾಗ್ಗೆ ವೈಯಕ್ತಿಕ ಗ್ರಾಹಕ ಸೇವೆಯನ್ನು ಒದಗಿಸುತ್ತವೆ ಮತ್ತು ದೊಡ್ಡ ನಿಗಮಗಳಿಗೆ ಸರಿಸಾಟಿಯಾಗದ ವಿಶಿಷ್ಟ ಸ್ಪರ್ಶವನ್ನು ಒದಗಿಸುತ್ತವೆ. ಅವು ಸ್ಥಳೀಯ ಆರ್ಥಿಕತೆಯನ್ನು ಶ್ರೀಮಂತಗೊಳಿಸುವುದಲ್ಲದೆ ಸಮುದಾಯ ಮತ್ತು ಗುರುತಿನ ಪ್ರಜ್ಞೆಯನ್ನು ಸೃಷ್ಟಿಸುತ್ತವೆ. ಸ್ಥಳೀಯ ರೆಸ್ಟೋರೆಂಟ್ಗಳು, ಅಂಗಡಿಗಳು ಮತ್ತು ಸೇವಾ ಪೂರೈಕೆದಾರರು ನೆರೆಹೊರೆಗಳಿಗೆ ಪಾತ್ರ ಮತ್ತು ಚೈತನ್ಯವನ್ನು ತರುತ್ತಾರೆ. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವು ಸ್ಥಳೀಯವಾಗಿ ಯೋಚಿಸಲು ಮತ್ತು ಈ ವ್ಯವಹಾರಗಳನ್ನು ಬೆಂಬಲಿಸಲು ಜನರನ್ನು ಪ್ರೋತ್ಸಾಹಿಸುತ್ತದೆ, ಅವರು ಅಭಿವೃದ್ಧಿ ಹೊಂದಲು ಸಹಾಯ ಮಾಡುತ್ತದೆ. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವನ್ನು ಆಚರಿಸಲು ಒಂದು ಪ್ರಮುಖ ಕಾರಣವೆಂದರೆ ಈ ವ್ಯವಹಾರಗಳ ಸವಾಲುಗಳನ್ನು ಗುರುತಿಸುವುದು ಮತ್ತು ಪರಿಹರಿಸುವುದು. ಸಣ್ಣ ವ್ಯಾಪಾರ ಮಾಲೀಕರು ಆಗಾಗ್ಗೆ ಬಿಗಿಯಾದ ಬಜೆಟ್, ತೀವ್ರ ಸ್ಪರ್ಧೆ ಮತ್ತು ನಿಯಂತ್ರಕ ಸವಾಲುಗಳನ್ನು ನ್ಯಾವಿಗೇಟ್ ಮಾಡುತ್ತಾರೆ. ಈ ದಿನವನ್ನು ಆಚರಿಸುವ ಮೂಲಕ ಸಣ್ಣ ವ್ಯವಹಾರಗಳ ಪ್ರಾಮುಖ್ಯತೆ ಮತ್ತು ಅವುಗಳ ಬೆಳವಣಿಗೆಯನ್ನು ಬೆಂಬಲಿಸುವ ನೀತಿಗಳ ಅಗತ್ಯದ ಬಗ್ಗೆ ನಾವು ಗಮನ ಸೆಳೆಯುತ್ತೇವೆ. ಆಚರಣೆಗೆ ಮತ್ತೊಂದು ಕಾರಣವೆಂದರೆ ಉದ್ಯಮಶೀಲತೆಯನ್ನು ಪ್ರೇರೇಪಿಸುವುದು. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವು ವ್ಯಾಪಾರ ಮಾಲೀಕತ್ವವನ್ನು ಅನ್ವೇಷಿಸಲು ವ್ಯಕ್ತಿಗಳನ್ನು ಪ್ರೋತ್ಸಾಹಿಸುವ ಗುರಿಯನ್ನು ಹೊಂದಿದೆ. ಅನೇಕ ಜನರು ತಮ್ಮ ವ್ಯವಹಾರಗಳನ್ನು ಪ್ರಾರಂಭಿಸುವ ಕನಸು ಕಾಣುತ್ತಾರೆ ಮತ್ತು ಇತರರ ಯಶಸ್ಸನ್ನು ನೋಡುವುದು ಪ್ರೇರೇಪಿಸುತ್ತದೆ. ಕಠಿಣ ಪರಿಶ್ರಮ ಮತ್ತು ದೃಢನಿಶ್ಚಯದಿಂದ ಯಾರಾದರೂ ತಮ್ಮ ಉದ್ಯಮಶೀಲತೆಯ ಕನಸುಗಳನ್ನು ನನಸಾಗಿಸಬಹುದು ಎಂಬುದನ್ನು ಈ ದಿನ ನೆನಪಿಸುತ್ತದೆ. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನದ ಇತಿಹಾಸ. ಸಣ್ಣ ಉದ್ಯಮಗಳ ಮಹತ್ವವನ್ನು ಗುರುತಿಸುವಲ್ಲಿ ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವು ತನ್ನ ಬೇರುಗಳನ್ನು ಹೊಂದಿದೆ. ಸ್ಥಳೀಯ ಉದ್ಯಮಿಗಳ ಕೊಡುಗೆಗಳನ್ನು ಎತ್ತಿ ತೋರಿಸಲು ಈ ದಿನವನ್ನು ರಚಿಸಲಾಗಿದೆ. ವರ್ಷಗಳಲ್ಲಿ ಅನೇಕ ಸಣ್ಣ ವ್ಯವಹಾರಗಳು ಆರ್ಥಿಕತೆಯನ್ನು ಗಮನಾರ್ಹವಾಗಿ ರೂಪಿಸಿವೆ. 20ನೇ ಶತಮಾನದ ಮಧ್ಯಭಾಗದಲ್ಲಿ ಸಣ್ಣ ವ್ಯಾಪಾರ ಮಾಲೀಕರು ಸಮುದಾಯಗಳ ಮೇಲೆ ತಮ್ಮ ಪ್ರಭಾವಕ್ಕಾಗಿ ಗಮನ ಸೆಳೆಯಲು ಪ್ರಾರಂಭಿಸಿದರು. ಈ ವ್ಯಕ್ತಿಗಳು ಆಗಾಗ್ಗೆ ದೊಡ್ಡ ಕಂಪನಿಗಳಿಗೆ ಹೊಂದಿಕೆಯಾಗದ ಅನನ್ಯ ಆಲೋಚನೆಗಳು ಮತ್ತು ಉತ್ಪನ್ನಗಳನ್ನು ತಂದರು. ಸಮಯ ಕಳೆದಂತೆ, ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಅವರನ್ನು ಬೆಂಬಲಿಸುವ ಅಗತ್ಯವನ್ನು ನೋಡಲು ಪ್ರಾರಂಭಿಸಿದವು.
ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವು ಈ ಪ್ರಮುಖ ಉದ್ಯಮಗಳನ್ನು ಗೌರವಿಸುವ ಮಾರ್ಗವಾಗಿ ಹೊರಹೊಮ್ಮಿತು. ಮಾಲೀಕರು ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನು ಈ ದಿನ ಹೊಂದಿದೆ. ಇದು ಸ್ಥಳೀಯ ವ್ಯವಹಾರಗಳಿಂದ ಖರೀದಿಸಲು ಜನರನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಅವರ ಬೆಳವಣಿಗೆಗೆ ಬೆಂಬಲವನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಪ್ರತಿ ವರ್ಷ, ಅನೇಕ ಸ್ಥಳೀಯ ಮತ್ತು ರಾಷ್ಟ್ರೀಯ ಸಂಸ್ಥೆಗಳು ಆಚರಣೆಯಲ್ಲಿ ಸೇರಿಕೊಳ್ಳುತ್ತವೆ. ಸಣ್ಣ ಉದ್ಯಮಗಳು ಮತ್ತು ಆರ್ಥಿಕತೆಯಲ್ಲಿ ಅವುಗಳ ಪಾತ್ರವನ್ನು ಉತ್ತೇಜಿಸಲು ಮತ್ತು ಗುರುತಿಸಲು ಅವರು ಈ ದಿನವನ್ನು ಬಳಸುತ್ತಾರೆ. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವು ಸಣ್ಣ ಉದ್ಯಮಗಳು ಸಮುದಾಯಗಳಿಗೆ ತರುವ ಮೌಲ್ಯವನ್ನು ನೆನಪಿಸುತ್ತದೆ. ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನವನ್ನು ಹೇಗೆ ಆಚರಿಸುವುದು? ಸ್ಥಳೀಯವಾಗಿ ಶಾಪಿಂಗ್ ಮಾಡಿ ಮತ್ತು ಸ್ನೇಹಿತರನ್ನು ಮಾಡಿಕೊಳ್ಳಿ. ನಿಮ್ಮ ಸ್ಥಳೀಯ ಸಣ್ಣ ವ್ಯವಹಾರಗಳನ್ನು ಬೆಂಬಲಿಸುವುದು ಎಂದರೆ ಕೇವಲ ಹಣವನ್ನು ಖರ್ಚು ಮಾಡುವುದಕ್ಕಿಂತ ಹೆಚ್ಚಿನದು. ಇದು ಕೌಂಟರ್ಗಳ ಹಿಂದಿನ ಜನರನ್ನು ಭೇಟಿ ಮಾಡುವುದು ಮತ್ತು ಅವರ ಕತೆಗಳನ್ನು ಕೇಳುವುದು. ದೊಡ್ಡ ಪೆಟ್ಟಿಗೆ ಅಂಗಡಿಗಳಿಗೆ ಹೋಗುವ ಬದಲು, ನಿಮ್ಮ ಸ್ಥಳೀಯ ಅಂಗಡಿಗಳಿಗೆ ಹೋಗಿ ಮತ್ತು ಸ್ನೇಹಿತನನ್ನು ಕರೆತರಿರಿ. ಅವರು ನೀಡುವ ಎಲ್ಲಾ ಅನನ್ಯ ನಿಧಿಗಳನ್ನು ಅನ್ವೇಷಿಸಿ ಆನಂದಿಸಿ. ನೀವು ಯಾವ ಗುಪ್ತ ರತ್ನಗಳನ್ನು ಕಾಣಬಹುದು ಎಂದು ನಿಮಗೆ ತಿಳಿದಿಲ್ಲ. ಸಾಮಾಜಿಕ ಮಾಧ್ಯಮದಲ್ಲಿ ಪ್ರೀತಿಯನ್ನು ಹಂಚಿಕೊಳ್ಳಿ. ನಿಮ್ಮ ನೆಚ್ಚಿನ ಅಂಗಡಿಯ ಚಿತ್ರವನ್ನು ಸ್ನ್ಯಾಪ್ ಮಾಡಿ ಮತ್ತು ಅದರ ಬಗ್ಗೆ ಜಗತ್ತಿಗೆ ತಿಳಿಸಿ. ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ ಮತ್ತು ಗರಿಷ್ಠ ಮಾನ್ಯತೆಗಾಗಿ ಅವುಗಳನ್ನು ಟ್ಯಾಗ್ ಮಾಡಿ. ಇದು ಅವರ ವ್ಯವಹಾರದ ಮೇಲೆ ಹೆಚ್ಚಿನ ಕಣ್ಣುಗಳನ್ನು ಪಡೆಯುತ್ತದೆ, ಇದು ಹೊಸ ಗ್ರಾಹಕರನ್ನು ತರಬಹುದು. ಕೆಲವೊಮ್ಮೆ, ಸರಳ ಫೋಟೋ ಅಥವಾ ದಯಾಪರ ಪದವು ಸಣ್ಣ ವ್ಯವಹಾರ ಮಾಲೀಕರಿಗೆ ಜಗತ್ತನ್ನು ಅರ್ಥೈಸಬಹುದು. ಸಣ್ಣ ವ್ಯಾಪಾರ ಉಡುಗೊರೆಗಳನ್ನು ನೀಡಿ. ನಿಮ್ಮ ಪ್ರೀತಿಪಾತ್ರರಿಗೆ ಸ್ಥಳೀಯ ಉತ್ಪನ್ನಗಳನ್ನು ಉಡುಗೊರೆಯಾಗಿ ನೀಡುವ ಮೂಲಕ ರಾಷ್ಟ್ರೀಯ ಸಣ್ಣ ವ್ಯಾಪಾರ ದಿನದ ಸಂತೋಷವನ್ನು ಹರಡಿ. ಕೈಯಿಂದ ತಯಾರಿಸಿದ ಕೆಲವು ಸಾಬೂನುಗಳು, ಕಸ್ಟಮ್ ಆಭರಣಗಳು ಅಥವಾ ಸ್ಥಳೀಯ ಕಾಫಿಯನ್ನು ತೆಗೆದುಕೊಳ್ಳಿ. ಸಣ್ಣ ವ್ಯವಹಾರಗಳನ್ನು ಬೆಂಬಲಿಸುವುದು ಮತ್ತು ಅವರ ಸೃಷ್ಟಿಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ಒಬ್ಬರ ದಿನವನ್ನು ಹೆಚ್ಚು ವಿಶೇಷಗೊಳಿಸುತ್ತದೆ. ಜೊತೆಗೆ, ಸ್ಥಳೀಯವಾಗಿ ಶಾಪಿಂಗ್ ಮಾಡಲು ಸ್ನೇಹಿತರನ್ನು ಪ್ರೋತ್ಸಾಹಿಸಲು ಇದು ಚಿಂತನಶೀಲ ಮಾರ್ಗವಾಗಿದೆ. ಜ್ಞಾನವನ್ನು ಕಲಿಯಿರಿ ಮತ್ತು ಹಂಚಿಕೊಳ್ಳಿ. ಸಣ್ಣ ಉದ್ಯಮಗಳ ಹೋರಾಟಗಳು ಮತ್ತು ಯಶಸ್ಸಿನ ಬಗ್ಗೆ ಕಲಿಯಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಪಾಡ್ಕಾಸ್ಟ್ಗಳನ್ನು ಆಲಿಸಿ, ಲೇಖನಗಳನ್ನು ಓದಿ, ಅಥವಾ ಅಂಗಡಿ ಮಾಲೀಕರೊಂದಿಗೆ ಸ್ವತಃ ಚಾಟ್ ಮಾಡಿ. ಅವರ ಒಳನೋಟಗಳನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಇದು ಸಣ್ಣ ವ್ಯಾಪಾರ ಸಮುದಾಯಕ್ಕೆ ತಿಳುವಳಿಕೆ ಮತ್ತು ಮೆಚ್ಚುಗೆಯನ್ನು ಹರಡಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.